ಪ್ರಥಮದಲ್ಲಿ ಬಂದು ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ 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 ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತ ಯಾರೀ ಅರಿತು ಏಳ್ನೂರು ವರ್ಷ ಅರಿಯದಿ ಏಳ್ನೂರು ವರ್ಷ ಜಗತ್ತನ್ನ ಸಂಚಾರ ಸಂಚಾರ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿಯನ್ನು ನೋಡಿದಿರತಂಥವ್ರು ಯಾರೀಪಾ ರೇವಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು ಆಹ್ವಾನಿಸಿಕೊಂಡು ರೇವಣ್ಣ ಸಿದ್ದೇಶ್ವರನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥವ್ರು ಇವ್ರೀಪ ಸೂರಮ ದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣ ಗೌಡರ ಹಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ ಮರ್ದನ ಮಾಡಿ ಶ್ರೇಷ್ಠರನ ಪರಿಪಾಲನೆ ಗೈದು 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 ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂತ ನನ್ನಪ್ಪ ಯಾರ್ರಿಪ್ಪ ನಮ್ಮಪ್ಪ ಶಿವಸಿದ್ದ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ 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 ಯಾವ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತಿ ಅನಿಸಿ ಹೌದು ಹುಲಜಂತಿ ಅನಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳೇವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಹಿಂಬವಾಗಿ ನೆಲೆಸಿರತಕ್ಕಂಥವ್ರು ಇವರೀ ಮಹಿಮಾ ಪುರುಷನು ಸಿದ್ಧಿ ಪುರುಷನು ಪವಾಡ ಪುರುಷನು ತ್ರಿಕಾಲ ಜ್ಞಾನಿ ಆಗಿರ್ತಕ್ಕಂಥ ಮಾಳಿಂಗರ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ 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 ಅದೇ ರೀತಿ ಅದೇ ರೀತಿ ಮಾಳಿಂಗರ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ಇವ್ರೇಪಾ ರೇಪರಾಯ ಬೀರ್ ಮುತ್ಯ ಕಣ್ ಮುತ್ಯ ಸಣ್ಣವ ಸ್ವಾಮುತ್ಯ ಹೌದು ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ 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 ಮಾಳಿಂಗರ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು ಯಾರು ತಂದಿ ಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ ಸೇದಿ ಹೌದಪ್ಪ ಹೌದು ಏನ್ ಸೇದಿ ಗಣ್ಯಾರ ಸಿಂದಿಗೆ ಒಳಗ ಸಿದ್ಧ ಪತ್ರಿಯನ್ನು ಸೇದಿ ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ ಸೇದಿ ಮಳೆ ಸುರಿಸಿ ಪವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣಿ ತೆಗೆದು ತಗದು ಕಾಣಗನವ್ರು ಕರ್ಸಿದ್ ಗುಣಸಿರ್ತಕ್ಕಂಥವ್ರು ಇವ್ರ ಯಾರಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ತಾಲೂಕಿನ ಬಿಜರ್ಗಿ ಗ್ರಾಮದಲ್ಲಿ ಕಂತಿ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ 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 ಅದೇ ರೀತಿ ಅದೇ ರೀತಿ ಆ ಕೈಲಾಸದ ಒಳಗೆ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡಿ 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 ನಂದಿನ ಮುಂದೆ ತಂದಿನ ಹಿಂದ ಸಂಗಾಟು ಭೂತಾಳ ಸಿದ್ದ ಸಿದ್ಧ ಮಳಿಕ್ಕೀಲ ಬೆಳಿ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಹೌದು ಪ್ರಸಾದ ಗಂಟ ತಗೊಂಡು ಭಕ್ತರ ಉದ್ಧಾರಕ್ಕಾಗಿ ಮರ್ತ್ಯ ಲೋಕಕ್ಕೆ ಬಂದಿರತಕ್ಕಂತ ನನ್ನಪ್ಪ ಯಾರಿ ಸಾಧು ಅಮೋಘತ್ ಋಷಿ ಅಮೋಘತ್ ನಾಡಗೌಡ ಅಮೋಘತ್ ದೇಸಾಯಿ ಅಮೋಕ್ಷ ಮುತ್ತಿನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನ ಹೇಳಿ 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 ಇವತ್ತಿನ ದಿವಸ ಅಮೋಘ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಮದಗೊಂಡ ಅಪ್ಪಾಜಿ ಅವರು ಹಾಡಿರ ಸ್ಟೇಜ್ ಅಬ್ಜಲ್ ಒಂದು ಸೋಮಣ್ಣನ ಮೇಳ ಹೌದು ಸಾವಿರ ಮೇಳಿನ ಸರ್ದಾರ್ ಆಗಿರ್ತಕ್ಕಂಥ ನಮ್ಮ ಗುರ್ಲಿಂಗ್ ಮಾಸ್ತರ್ ಅವ್ರ ಮೇಳಪ್ಪ ಇನ್ನೊಂದು ಯಾವ್ದು ಮೇಳಿದ್ರಿ ಆ ನಮ್ಮ ಉಮದಿ ಗ್ರಾಮದ ಉಮೇಶ್ ಮಾಸ್ತರ್ ಅವ್ರ ಮೇಳ ಹೌದು ಹೌದು ಇವು ನಾಲ್ಕು ಮೇಳಗಳ ಕಾರ್ಯಕ್ರಮ ಇವತ್ತಿನ ದಿವ್ಸ ಇಲ್ಲಿ ಸ್ಟೇಜ್ರಿ ಮ್ಯಾಗ ನಡೀತಾವ ವರ್ಷ ಒಂದೊಂದು ಸಂದನೇ ಪಾಳೆ ಬರ್ತಿತ್ತು ಈ ವರ್ಷ ಹಾಂಗಲ್ಲ ಈ ವರ್ಷ ಹ್ಯಾಂಗಪ್ಪ ಈ ವರ್ಷ ಒಂದೊಂದು ಮೇಳಿಗೆ ಎರಡೆರಡು ಪಾಳೆ ಬರ್ತಾವ ಮಾರಣ್ಣ ಇದು ಹ್ಯಾಂಗಪ್ಪ ಹಾ ನಾಳೆ ಹನ್ನೆರಡು ಗಂಟೆ ತನ ಆಡೋದೈತಿ ಹಗಲತ್ತ ಹನ್ನೆರಡು ಗಂಟೆ ತನ ಹಗಲತ್ತ ಹನ್ನೆರಡು ಗಂಟೆ ತನ ಇವತ್ತಿನ ಹಾ ಮುತ್ತೇನ ಜಾತ್ರೆ ಒಳಗ ಕಾರ್ಯಕ್ರಮ ಕೊಡೋದೈತಿ ಐತಲ್ರಿ ಅದಕ್ಕೆ ಇರ್ಲಿ ಹಾ ಹೆಂಗಪ್ಪಾ ಅದಕ್ಕೆ ಕೇಳಿದ್ರ ಹೆಂಗ್ರಿ ಒಂದ್ ಮಾತು ಬರ್ತದ ಏನ ಮಾತಾ ಎಲ್ಲ ಬಲ್ಲವ್ರ ಇಲ್ಲ ಬಲ್ಲವರು ಬಾಳಿ ಇಲ್ಲ ಬಲ್ಲವ್ರ ಇದ್ದು ಬಲವಿಲ್ಲ ಇಲ್ಲ ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳಿದ್ರು ಹೌದಪ್ಪ ಅವ್ರು ಹೇಳಾರಲ್ರಿ ಇದೇ ಮಾತ ಯಾಕೆ ಹೇಳಿದ್ರು ಎಲ್ಲಾ ಬಲ್ಲವ್ರಿ ಎಲ್ಲಾ ಕಡೆಗಿರುದಿಲ್ಲ ಹೇಳ್ಯಾರ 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 ಸರ್ವಜ್ಞಾನ ಆದವನಲ್ಲ ಆದವನಲ್ಲ ಸರ್ವರು ಒಂದೊಂದು ನುಡಿಯನ್ನು ಕಲಿತು ವಿದ್ಯಾದ ಪರ್ವತ ಆದ ಸರ್ವಜ್ಞ ಹೇಳ್ತಾರ ಸರ್ವಜ್ಞ ಮೂರ್ತಿಗಳು ಎಲ್ಲರಲ್ಲಿ ಒಂದೊಂದು ನುಡಿಯನ್ನು ಕಲಿತು ಕಲಿತು ವಿದ್ಯಾದ ಪರ್ವತನೇ ಆದ ಸರ್ವಜ್ಞ ಅಂತ ಹೇಳ್ತಾರ ಹೇಳಾರಲ್ರಿ ಇವತ್ತಿನ ದಿವಸ ಏನಾಗದ ನಮ್ಮ ಉಮೇಶ್ ಮಾಸ್ತರ್ ಅವರಿಗೆ ನಮ್ಮ ಗುರ್ಲಿಂಗ್ ಮಾಸ್ತರ್ ಅವರಿಗೆ ವಿನಂತಿ ಅದ ನಂದು ಏನ್ ಏನ ಕೇಳಿದ್ರ ಯಾನ್ರಿ ಈ ಸ್ಟೇಜ್ ಮೇಲೆ ನಾವೇ ಶ್ರೇಣಿ ಅದೇವಿ ನಮಕ್ಕಿಂತ ಯಾರು ಶ್ರೇಣಿ ಇಲ್ಲ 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 ಹೇಳಿ ವರ್ಷ ವರ್ಷ ನೀವು ಏನೆಲ್ಲ ಮಾತಾಡ್ತಿದ್ರು ಕರೆ ಈ ವರ್ಷ ನಿಮ್ ಆಟ ನಡೆಯಂಗಿಲ್ಲ ವರ್ಷ ವರ್ಷನೇ ಬೇರೆ ಈ ವರ್ಷ ಬೇರೆ ಈ ವರ್ಷ ಎರಡು ಪಾಳೆ ಬರ್ತಾವ ನನಗೆ ಹೌದು ಈ ವರ್ಷ ನಿಮ್ಮ ಆಟ ನಡ್ಕೊಡಂಗಿಲ್ಲ ನಾನು ಒಂದ್ ಪಾಳದ ತಪ್ಪ ಒಂದ್ ಪಾಳದಾಗ ಬಿಸ್ಕೈಟ್ ಹೊಡಿತೇವೆ ಯಾವಾದ್ರೆ ಹೊಡಿತೀವಿ ನಾವು ಡಾ ಕರಿಯ ಈ ಸಲ ನೀವ್ ಏನಾರ ಮಾತಾಡಿದ್ರಿ ಒಂದ್ ಸಂದನ್ಯಾಗ ಬರ್ತಾನ ಸ್ತೋತ್ರ ಮಾಡಿ ಹೋಗ್ತಾನ ಹಿಂದ್ರಗಡೆ ಹಂಗಾಯ್ತು ಹಿಂಗಾಯ್ತು ಹೌದು ಹಾಡವನು ನಾನೇ ಮಾತಾಡವನು ನಾನೇ ಬೇಕು ಬೇಕು ಸಂಗ್ಯಾ ಬಾಳ್ಯಾಗ ಗಂಗಾ ಬೇಕು ಸೀರಿ ಒಳಗ ಲಂಗ ಬೇಕು ಬೇಕಪ್ಪ ಬೇಕು ಈ ಅಫ್ಜಲ್ಪುರ ಹುಡುಗನ ಸಂಘಟ ಹಾಡ್ಬೇಕಾದ್ರೆ ನಿಮ್ಮಂತ ಮೇಳಗಳು ಬೇಕು ನನಗ ಮಗಲಾಗ ಒಂದೇ ಬರ್ತದಂತೇಳಿ ವರ್ಷ ವರ್ಷ ಹಂಗಾಯ್ತು ಹಿಂಗಾಯ್ತು ಏ ಹುಚ್ಚಿ ಹುಚ್ಚಿ ಹಿಂಗೆಲ್ಲ ಹೇಳ್ತಿದ್ರ ಕರೆ ಈ ಸಲ ಹಂಗಲ್ಲ ಅನ್ನಬ್ಯಾಡ್ರಿ ಅಂದ್ರೆ ನಿಮ್ ಮಾತು ನಿಮ್ ಕತ್ತಿನೇ ಬೇರೆ ಆಗ್ತದ ಹಿಂಗೇ ಒಂದ್ ಮಾತ ಏನು ಏನಂತ ಕೇಳಿದ್ರಾ ಆ ನನ್ನಟ್ಟು ಸ್ಯಾಣೆ ಯಾರು ಇಲ್ಲ ಹೇಳಿ ಒಬ್ಬ ರಾಜನ ಮಗಳು ರಾಣಿ ರಾಣಿ ಹತ್ತಿದಳ ಎಲ್ಲಾ ಕಡೆಗೆ ಏನತ್ತ ಏನ್ ಹತ್ತಿದಳ ಕೇಳಿದ್ರ ಏನ್ ಹತ್ತ ನನಗೆ ಯಾರ ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು ಏನು ನನಗೆ ಯಾರ ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು ಅವರಿಗೆ ನಾನು ಲಗ್ನ ಆಗಬೇಕು ನಮ್ಮ ಯಾರ ನನಗ ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡಿ ಅವ್ರಿಗೆ ಲಗ್ನ ಆಗಿ ಅರ್ಧ ರಾಜನೇ ಅವ್ರಿಗೆ ಕೊಡ್ಬೇಕಂತ ಹೇಳಿ ಹಿಂಗ ರಾಣಿ ತನ್ನ ಸಣ್ಣ ತೋರಿಸಿದ್ಳತ್ತಪ್ಪ ಹೌದು ಹೆಂಗ ಹಿಂಗೇ ತೋರಿಸ್ತಿದ್ಳು ಹೌದು ಅವಾಗ ರಾಜ ಹೇಳ್ತಾಳು ರಾಣಿ ಏನತ್ತ ನೀನ್ ನೋಡಿರ್ತ ಅಂತ ಹುಡುಗಗ್ ನಾನು ಲಗ್ನ ಆಗಂಗಿಲ್ಲ ಆಗುದಿಲ್ಲ ನನಗ ಯಾರ ಕತ್ತಿ ಹೇಳಿ ಸಾಕ್ ಮಾಡ್ತಾರ ನೋಡು ಅವ್ರ ಸಂಘಟ್ಯ ನಾನು ಲಗ್ನ ಆಗ್ತೀನಿ ಅವ್ರಿಗೆ ಅರ್ಧ ರಾಜ್ಯ ಕೊಡ್ಬೇಕಪ್ಪ ಅಂತ ಹೇಳಿದ್ಳು ಹೇಳಪ್ಪ ಹೇಳ ಇವ ರಾಜ ಅಂತ ಹೇಳ್ದ ಹೇಳಿ ಡಂಗೂರ್ ಮಗಳಿಗೆ ಕತ್ತಿ ಹೇಳಿ ಸಾಕು ಮಾಡ್ತಿರ್ ನೋಡು ಅವರಿಗೆ ನನ್ನ ಮಗಳಿಗೆ ಕೊಟ್ಟು ಲಗ್ನ ಮಾಡ್ತೀನಿ ಅರ್ಧ ರಾಜ್ಯನೇ ಕೊಡ್ತೀನಿ ಅಂತ ಹೇಳಿ ಡಂಗೂರ್ ಸಾರಿ ಬಿಟ್ಟ ಎಲ್ಲಾ ದೇಶದ ರಾಜರು ಬಂದು ಕತ್ತಿ ಹೇಳ್ತಿದ್ರು ಕರೆ ಈಕೇನು ಸಾಕತ್ತಿಲ್ಲ ಹೆಣ್ಮಗಳು ಅದಿದಿಲ್ಲಪ್ಪ ಅತ್ತಿದಿಲ್ಲ ಕೇಳು ಹವ್ಯಾಸ ಹುರುಪು ಹುರುಪೇಡ ಹಿಂಗೆ ಉಮೇಶ್ ಮಾಸ್ತರ್ ಹಂಗೆ ಹುರುಪಿತ್ತು ಕತೆ ಕೇಳ್ತಿದ್ದಳು ಕರೆ ಎಲ್ಲ ರಾಜ್ಯರು ಹೇಳ್ತಿದ್ರು ಅವ್ರ ಕತೆನೇ ಮುಗಿತಿದ್ದು ಕರೆ ಅದೇನು ಸಾಕತ್ತಿದಿಲ್ಲ ಹೌದು ಹೌದು ಒಂದು ದಿವಸ ಅದೇ ರಾಜ್ಯವಾಡಿದ ಮುಂದೆ ನನ್ನಂತ ಹುಡುಗ ಒಂದು ಕುರಿ ಹುಡ್ಕೊಂಡು ಹೋಗ್ತಿತ್ತು ಹೌದು ಹೋಗಿತಪ್ಪ ಹೋಗಿತ್ತು ಸಣ್ಣ ಹುಡುಗ ಹುಡುಗ ಯಾರಂತ ಹುಡುಗ ನಿಮ್ಮಂತ ಹುಡುಗ ನನ್ನಂತ ಹುಡುಗ ಹ್ಞೂ ಅವಾಗ ಕೇಳ್ತಾನೆ ಮಂತ್ರಿಗೆ ಏನತ್ತಾ ಮಂತ್ರಿಗಳ ಹ್ಞೂ ದಿನ ಒಂದು ರಾಜ್ಯದ ಮ ದಿನ ಒಂದು ದೇಶದ ರಾಜ್ಯ ಬರ್ತಾನ ಬರ್ತಾನ ಒಳಗ್ ಹೋಗ್ತಾನ ಹೊರಗ್ ಬರ್ತಾನ ಒಳಗ ಏನ್ ನೆಡ್ಲಿಕ್ಕೆ ಅಂತ ಕೇಳದ ಹೌದು ಹೌದು ಅವಾಗ ಮಂತ್ರಿ ಹೇಳತ್ತಾನ ಯಾನ್ ಹೇಳಪ್ಪ ನಮ್ಮ ರಾಣಿ ಒಂದು ಶರತ್ ಹಾಕ್ಯಾಳ ಏನು ಶರತ್ ಏನು ಶರತ್ ಹಾಕ್ಯಾಳ ಅಂತ ಕೇಳಿದ್ರ ಯಾರ ಅಕ್ಕಿಗೆ ಕತ್ತಿ ಹೇಳಿ ಸಾಕ್ ಮಾಡ್ತಾರ ನೋಡು ನೋಡು ಅಕ್ಕಿಗೆ ಲಗ್ನ ಆಗ್ತೀನಿ ಅಂತ ಹೇಳ ಅರ್ಧ ರಾಜನು ಕೊಡ್ತೀನಿ ಅಂತ ಹೇಳ ರಾಜ್ಯ ಅದಕ್ಕ ಒಂದೊಂದು ದೇಶದ ರಾಜ್ಯ ಬಂದು ಅಕ್ಕಿ ಕತ್ತಿ ಹೇಳಕತ್ತಾರ ಕರೆ ಅವ್ರ ಕತಿನೇ ಮುಗಿಲಿಕ್ಕವ ಅಕ್ಕಿ ಕತ್ತಿ ಸಾಕ್ ಅನ್ನಲಾಗ ಹೇಳದ್ಬಿಟ್ಟ ಹೌದು ಒಟ್ಟ ಅಂತ ಹೇಳ್ದು ಸಾಕನಲ್ಲ ಸಾಕನಲ್ಲೇತ್ ಹೇಳಿದ್ರು ಕೂಡ್ಲೇನೆ ಅವಾಗ ನನ್ನಂತ ಹುಡುಗ ಹೇಳ್ತಾನ ಯಾನ್ ಹೇಳ್ತಪ್ಪ ರಾಜ್ಯ ನಾನು ಕತಿ ಹೇಳಿದ್ರೆ ನಡೀತದಿನ ಅಂತ ಕೇಳ್ದ ಹೌದಪ್ಪ ಹೌದು ಕೇಳ್ದ ಅವಾಗ ಮಂತ್ರಿ ಹೇಳ್ದ ಏನತ್ತಾ ಅವಾಗ ಮಂತ್ರಿ ಅತ್ತಾನ ಏನಂದ ನಾನು ಅವ್ರ ಹೋಗಿ ಕೇಳ್ಕೊಂಡ ಬರ್ತೀನಿ ಕೇಳಕೊಂಡ ಬರ್ತೀನಿ ಅವ್ರು ಹ್ಞೂ ಅಂದ್ರ ಅಂದ್ರ ನಿನಗ ಕರ್ಕೊಂಡ್ ಒಳಗ್ ಹೋಗ್ತೀನಿ ಅಂತ ಹೇಳ್ದ ಮಂತ್ರಿ ಹೌದು ಹೇಳ್ದೆಪ್ಪ ಹೇಳ್ದ ಮಂತ್ರಿ ಬಂದ ರಾಜನ ಬಲಕತಾನ ಏನಂದಾ ಎಪ್ಪಾ ಎಪ್ಪಾ ರಾಜನ ಹಾ ಒಂದು ಕುರಿ ಕೈ ತಕ್ಕಂತ ಹುಡುಗ ಅದಾನ ಅವನು ಕತ್ತಿ ಹೇಳ್ತ ನಲಕತಾನ ಅವನಿಗೆ ಕರ್ಕೊಂಡು ನಾನು ಒಳಗ್ ಬರಲಿ ಏನಂತ ಕೇಳ್ದ ಮಂತ್ರಿ ಹೌದು ಕೇಳ್ದ ಅವಾಗ ರಾಜ್ಯ ಯಾಕಲ್ದ ಅವನಿಷ್ಟು ಆಗ್ಲೆಕ್ಕ ಅವನಿಗಿಂಟು ಕರ್ಕೊಂಬಾ ಅಂತ ಹೌದು ಯಾಕೆ ಆಗ್ಲತ್ತೇಳಿ ಮಂತ್ರಿ ಹೋಗಿ ಆ ಕುರಿ ಕೈತಕ್ಕಂಥ ಹುಡುಗ ಹೇಳ್ತಾನ ಯಾರು ಹೇಳ್ದ ನಿನ್ನ ಕತಿ ಎಷ್ಟು ಅದ ಉಷ್ಟು ರಾಣಿ ಮುಂದೆ ಹೇಳಕತಿ ನೀನು ನಡಿಯತ್ತೆ ಹೇಳಿ ಒಳಗೆ ಕರ್ಕೊಂಡು ಹೋದ ಹೌದು ಒಳಗೆ ಕರ್ಕೊಂಡು ಹೋದ ಯಾಕೆ ಆಗ್ಲತ್ತೇಳಿ ಕುರಿ ಕೈಯ್ತಕ್ಕಂಥ ಹುಡುಗ ಒಳಗೆ ಹೋದ ಹ್ಞೂ ಒಳಗೆ ಹೋಗಿ ರಾಣಿಗತ್ತಾನ ಏನಪ್ಪಾ ಏ ರಾಣಿ ಏ ರಾಣಿ ಹ್ಞೂ ನಾ ಕತೆ ಹೇಳ್ತೀನಿ ಹೇಳ್ತೀನಿ ನಾ ಕತಿ ಹೇಳತ್ತೇನ ನನ್ನ ಕತೆ ಮುಗಿಯತ್ತನ್ ನೀ ಮಲ್ಕೋಬಾರ್ದು ಹೌದು ಒಟ್ಟು ಮಕ್ಕೋಬಾರದು ಹ್ಞೂ ಅನ್ಬೇಕಂದು ನೀವು ಹ್ಞೂ ಹ್ಞೂ ಏನನ್ಬೇಕಂದ ಹೂ ಅನ್ಬೇಕಂದ ಒಟ್ಟ ಮಲ್ಕೊಳದಿಲ್ಲ ಎಷ್ಟು ದಿವಸ ಆದ್ರೂ ಮಲ್ಕೊಳೋದಿಲ್ಲ ಹೂ ಅನ್ಬೇಕಂದ ರಾಣಿ ಅವಾಗ ಕುರಿ ಕೈ ಹುಡುಗತ್ತಾನ ಏನಂದ ಏನು ಕತಿ ಜಾಲ ಮಾಡ್ತಾನ ಏನು ಇಕ್ಕೊಡಂದು ಊರಿತ್ತು ಇಕ್ಕೊಡಂದು ಊರಿತ್ತು ಹೌದು ಹೌದು ಇತ್ತು ಹ ಇಕ್ಕೊಡಂದ ಊರದ ಇಕ್ಕ ಊರದ ನಡಬಾರಕ್ ಎರಡು ಮನಿ ಅದಾವ ಅದಾವ ಮುಂದ್ ತಮ್ಮನ ಮನಿ ಅದಿಂದ ಅಣ್ಣನ ಮನಿ ಅದ ಅಣ್ಣ ಹಾಡ್ಕಿ ಮಾಡ್ತಿದ್ದ ಅದೇ ಹಾಡ್ಕಿ ಮಾಡತಕ್ಕ ಮನಿಯೊಳಗ ಒಬ್ಬಕ್ಕೆ ಹೆಣ್ಮಗಳು ಹುಟ್ಟಿ ಬಂದಳು ಹುಟ್ಟಿ ಬಂದಳು ಯಾರು ಒಬ್ಬ ಹೆಣ್ಮಗಳು ಹೆಣ್ಣು ಮಗಳು ಹುಟ್ಟಿ ಬಂದ್ಳು ಅತಿನೂ ಹಾಡ್ಕಿ ಕಲಿತಳು ಹೌದು ಹಿಂಗ ಒಂದು ಮಾತು ಹೇಳ್ತಾನ ಏನು ಮಾತಾ ಆ ಮನೆಯೊಂದು ಬುರ್ಲಿ ಬುರ್ರ ಹಾರಿ ಹೋಯ್ತಂದಿವ ಹೌದು ಬುರ್ಲಿ ಹಾರಿ ಅಕ್ಕಿ ಹೂ ಅಂದಳು ಹ ಮತ್ತೊಂದು ಬುರ್ಲಿ ಬುರ್ರತ್ ಹಾರಿ ಹೌದು ಇಕ್ಕಿ ಹೂ ಅಂದಳು ಮತ್ತೆ ಹೂ ಅಂದಳು ಮತ್ತೊಂದು ಬುರ್ಲಿ ಬುರ್ರತ್ ಹಾರಿ ತಂದ ಹೂ ಅಂದಳು ಹಿಂಗೆ ಮೂರು ದಿವಸ ಆಯ್ತು ಮೂರ್ ದಿನ ಆಯ್ತು ಮೂರ್ ದಿನ ಆಯ್ತು ರಾಣಿ ಅಂತಳು ಉಮೇಶ್ ಮಾಸ್ತಾರ ಅಂತ ರಾಣಿ ಎಟ್ಟು ಬುರ್ಲಿ ಅದಾವತ್ತು ಅವಾಗ ನನ್ನಂತ ಹುಡುಗ ಹೇಳ್ತಾನ ನನಗೇನು ಗೊತ್ತೀವ ಏನಂದ ಏನಂದ ನನಗೇನು ಗೊತ್ತದ ಒಂದ್ ಕೂಳೆ ಇವ್ ಬುರ್ಲಿ ಬಾಳಿದ ಕಾಣ್ತಾವ ನನ್ನ ಕತ್ತಿ ಸಾಕು ನಿನಗೆ ಲಗ್ನ ಅಂತ ಹೇಳಿದ್ರು ರಾಣಿ ಹಿಂಗ ಇವತ್ತು ಸಾಕು ಮಾಡಿ ಬಿಡ್ತೀನಿ ಇವತ್ತು ಯಾಕಂದ್ರೆ ಹಾರು ಬುರ್ಲಿ ಹಿಡಿದು ಪುಚ್ಚಾಕಿತ್ತು ಮಕ್ಕಳೇನೋ ನಮ್ ಬೆನ್ನ ಹತ್ತ ನೀವು ಇರ್ಲಿ ವರ್ಷ ಏನ್ ಆಗ್ತಿತ್ತು ಆಗ್ತಿತ್ತು ಕರೆ ಈ ವರ್ಷ ಹಂಗ ಇರ್ಲಿ ಇವತ್ತಿನ ದಿವಸ ನೀವು ಎಷ್ಟು ನಾಲ್ಕು ಮೇಳಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಮಹಾಮಂಗಲ ಆಗುತ್ತಾನ ಸ್ವೀಕಾರ ಮಾಡ್ಬೇಕಂತ ಹೇಳಿ ಕೈ ದೈವಕ್ಕ ಕೈ ಮುಗಿದು ಕೇಳಕೊಂಡು ಒಂದು ಖ್ಯಾಲಿಯನ್ನ ಹಾಡಿ ನಮ್ಮ ಸಾವಿರ ಮೇಳಿನ ಸರ್ದಾರ್ ಆಗಿರತಕ್ಕಂತ ಗುರ್ಲಿಂಗ್ ಮಾಸ್ತರ್ ಅವ್ರಿಗೆ ಹಾಳಿ ಹೋಗ್ತದೆ ಶಾಂತತೆಯಿಂದ ಆಲಿಸಬೇಕಾಗಿ ಇವನಂತಿರುತ್ತದೆ ಓಕೆ